ದರ್ಶನ್ ಜಾಮೀನು ರದ್ದಾಗಿಬಿಡುತ್ತಾ? ಸರ್ಕಾರ ಸಲ್ಲಿಸಿದ್ದ ಜಾಮೀನು ರದ್ದು ಕೋರಿ ಅರ್ಜಿಯ ವಿಚಾರಣೆ ಇವತ್ತು ಇದೆ. ಸರ್ಕಾರ ಜಾಮೀನು ರದ್ದಾಗಬೇಕು ಅಂತ ಒಂದು ಅರ್ಜಿಯನ್ನು ಹಾಕೊಂಡಿತ್ತಲ್ಲ, ಇದು ದರ್ಶನ್ಗೆ ಜಾಮೀನು ಕೊಡೋಕ್ಕೆ ಬರಲ್ಲ, ಇಲ್ಲಿ ಜಾಮೀನು ಆಗಿಬಿಟ್ಟಿದೆ ಅವ್ರಿಗೆ, ರದ್ದು ಮಾಡಬೇಕಿದ್ದನ್ನ ಅಂತ ಹೇಳಿ ಒಂದು ಅರ್ಜಿ ಹಾಕಿತ್ತಲ್ಲ, ಅದರ ವಿಚಾರಣೆ ಇವತ್ತಿರುತ್ತೆ. ಬೇಲ್ ಅರ್ಜಿ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಳ್ತಾ ಇದೆ. ಇಲ್ಲಿ ಈ ಬಗ್ಗೆ ನಿನ್ನೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು ಸರ್ಕಾರದ ಪರ ವಕೀಲರು. ಇವತ್ತು ಪೀಠದ ಮುಂದೆ ಪ್ರಸ್ತಾಪಿಸಬೇಕು ಅಂತ ಹೇಳಿ ನ್ಯಾಯಮೂರ್ತಿ ಪರ್ದಿವಾಲಾ ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಏನಾಗುತ್ತೆ ಈ ಬೇಲ್ಗೆ ಸಂಬಂಧಪಟ್ಟಂತೆ ಅಂತ ನೋಡಬೇಕಾಗತ್ತೆ. ನೋಡ್ತಾ ಇದ್ದೀವಿ, ದರ್ಶನ್ಗೆ ಬೇಲನ್ನು ಸಿಕ್ಕಿದೆ. ಇದೀಗ ಅವರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇರಬಹುದು, ಶೂಟಿಂಗಲ್ಲಿ ಬ್ಯುಸಿ ಇರಬಹುದು, ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರಬಹುದು. ಆದರೆ ಈ ಕಡೆ ದರ್ಶನ್ಗೆ ಕೊಟ್ಟಿರ್ತಕ್ಕಂಥ ಜಾಮೀನು ರದ್ದಾಗಬೇಕು ಅಂತ ಅರ್ಜಿ ಹಾಕೊಂಡಿತ್ತಲ್ಲ ಸರ್ಕಾರ, ಅದರ ಒಂದು ವಿಚಾರಣೆ ಇವತ್ತಿದೆ. ಈ ಒಂದು ವಿಚಾರಣೆ ಇವತ್ತು ನಡೆದು ಇವತ್ತೇ ತೀರ್ಪು ಕೊಡ್ತಾರಾ ಗೊತ್ತಿಲ್ಲ, ಅಥವಾ ಇನ್ನೂ ಒಂದು 2-3 ಹಿಯರಿಂಗ್ ಆಗಬಹುದಾ, ಬೇಲ್ ಯಾಕೆ ಕೊಡಬೇಕು ಬೇಲ್ ಯಾಕೆ ಕೊಡಬಾರ್ದು ಅಂಥೇಳಿ ಅದನ್ನು ವೆಯ್ಟ್ ಮಾಡಬೇಕಾಗತ್ತೆ. ಆದರೆ ಒಂದು ಸಂಕಷ್ಟ ಅಂತೂ ಇಲ್ಲಿ ಎದುರಾಗಬಹುದೇನೋ ಅಂತ ಕಾಣಿಸ್ತಾ ಇದೆ. ಒಂದು ವೇಳೆ ಬೇಲ್ ರದ್ದು ಮಾಡಿಬಿಡಿ, ಬೇಲ್ ಕೊಡೋ ಅವಶ್ಯಕತೆ ಇಲ್ಲ, ವಿಚಾರಣೆ ನಡೀಲಿ, ಇದ್ರ ಬಗ್ಗೆ ಕೇಸ್ ತನಿಖೆಗಳೆಲ್ಲ ಆಗಲಿ ಅಂತೆಲ್ಲ ಬಂದಾಗ ಆಗ ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ಬೇಲನ್ನು ಎಂಜಾಯ್ ಮಾಡ್ಕೊಂಡಿರಬಹುದು.